ಕಲಿಕಾ ಫಲ ಆರು. ಚಟುವಟಿಕೆ ಒಂದು, ಗ್ರಂಥಾಲಯದ ಪುಸ್ತಕಗಳ ಪರಿಚಯ ಮಾಡೋಣ. ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ಪುಸ್ತಕವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಾನು ಓದಿದ ಪುಸ್ತಕದ ಹೆಸರು ಮಲೆಗಳಲ್ಲಿ ಮದುಮಗಳು. ಪುಸ್ತಕವನ್ನು ಬರೆದ ಕವಿ ಕುವೆಂಪುರವರು. ಪ್ರಶ್ನೆ ಸಂಖ್ಯೆ ನಾಲ್ಕು, ಪುಸ್ತಕವು ಒಳಗೊಂಡಿರುವ ವಿಷಯವನ್ನು ಕುರಿತು ಬರೆಯೋಣ. ಮಲೆಗಳಲ್ಲಿ ಮದುಮಗಳು ಕಾದಂಬರಿಯ ಒಂದು ಸಾಮಾಜಿಕ ಚಿತ್ರಣವು ಅಂದಿನ ಕಾಲಘಟ್ಟಕ್ಕೆ ನಡೆಯುತ್ತಿದ್ದ ವಿದ್ಯಮಾನಗಳನ್ನು ಪರಿಚಯಿಸುತ್ತಾ ಸಾಗುತ್ತದೆ. ಮಲೆಗಳಲ್ಲಿ ಮದುಮಗಳು ಎಂಬ ಹೆಸರೇ ಒಂದು ಸೋಜಿಗ. ಒಂದು ಕಾನನದ ನಡುವೆ ಮಲೆನಾಡ ಇಬ್ಬರು ಪ್ರೇಮಿಗಳು ಪ್ರೇಮಿಸಿ ಓಡ ಹೋಗ ಬಯಸುತ್ತಾರೆ. ಹಾಗೆ ಹೋದ ಸಂದರ್ಭದಲ್ಲಿ ಅವರಿಗಾದ ಅನುಭವಗಳು, ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳು, ಸಮಾಜದ ದೃಷ್ಟಿಯಲ್ಲಿ ಜನರು ಅವರನ್ನು ಕಂಡ ಬಗೆ ಇವೆಲ್ಲವೂ ಬಹಳ ಮನಮುಟ್ಟುವಂತೆ ಕುವೆಂಪು ಅವರು ಕಾದಂಬರಿಯಲ್ಲಿ ಚಿತ್ರಿಸಿದ್ದಾರೆ. ಚಟುವಟಿಕೆ ಎರಡು, ಗ್ರಂಥಾಲಯ ಪುಸ್ತಕ ಓದುವುದು. ಎರಡು, ಕತೆ ಪುಸ್ತಕ. ಎಲ್ಲಿದೆ ಶಿವಪುರ ಕತೆ ಪುಸ್ತಕ. ನನ್ನನ್ನು ಜ್ಞಾನಪೀಠ ಪ್ರಶಸ್ತಿ ವಿಜೇತ you are Ananthamurthy ಅವರು ಬರೆದಿದ್ದಾರೆ. ನಾನು ಶಿವಪುರ ಎಂಬ ಊರಿನ ನೈಸರ್ಗಿಕ ಪ್ರಕೃತಿ, ಅಲ್ಲಿನ ಜನರ ಉಡುಗೆ ತೊಡುಗೆಗಳನ್ನು ಒಳಗೊಂಡಿರುವ ಪುಸ್ತಕ ನಾನು ಆಗಿದ್ದೇನೆ. ನನ್ನನ್ನು ಇದುವರೆಗೆ ಸುಮಾರು ಜನ ಓದಿ ಅರ್ಥೈಸಿಕೊಂಡಿದ್ದಾರೆ. ನೀನು ನನ್ನನ್ನು ಓದು. ನಾಟಕ. ಕನ್ನಡ ರಂಗಭೂಮಿಯಲ್ಲಿ ಹಾಸ್ಯ ನಾಟಕ ನನ್ನನ್ನು ಡಾಕ್ಟರ್ ಎಂ ಎಸ್ ವಿದ್ಯಾರವರು ಬರೆದಿದ್ದಾರೆ. ನನ್ನನ್ನು ಹಾಸ್ಯದ ಉಪಸ್ಥಿತಿಯನ್ನು ಪ್ರಾಚೀನ ಕಾಲದ ಭಾಷಾ ಶೂದ್ರಕ ಮತ್ತು ಕಾಳಿದಾಸರ ಸಂಸ್ಕೃತ ನಾಟಕಗಳ ಪುಟಗಳಿಂದ ಹೆಕ್ಕಿ ಹೊರ ಹಾಕಿದ್ದಾರೆ. ನಾನು ಕರ್ನಾಟಕ ರಂಗಭೂಮಿ ಅಷ್ಟೇ ಅಲ್ಲ, ಇತರ ದೇಶದ ನಾಟಕಗಳ ಹಾಸ್ಯವನ್ನು ಒಳಗೊಂಡಿದ್ದೇನೆ. ನಾನು ನಿನ್ನನ್ನು ಮನರಂಜಿಸುತ್ತೇನೆ, ನೀನು ನನ್ನನ್ನು ಓದು. ಪ್ರವಾಸ ಕಥನ. ಸಾಗರದಾಚೆಯ ನಾಡಿನಲ್ಲಿ ಪ್ರವಾಸ ಕಥನ ನನ್ನನ್ನು ಎಸ್ ಪಿ ವಿಜಯಲಕ್ಷ್ಮಿರವರು ಬರೆದಿದ್ದಾರೆ. ನಾನು ಯುರೋಪಿನಲ್ಲಿರುವ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳನ್ನು ನಿಮಗೆ ತಿಳಿಸುತ್ತೇನೆ. ನನ್ನಿಂದ ನೀನು ಇಲ್ಲಿನ ಜನರ ಆಚಾರ ವಿಚಾರಗಳನ್ನು, ಸಂಸ್ಕೃತಿಯನ್ನು ತಿಳಿದುಕೊಳ್ಳುವೆ. ನೀನು ಕೇವಲ ಇನ್ನೂರೈವತ್ತು ರೂಗಳನ್ನು ಕೊಟ್ಟು ನನ್ನನ್ನು ತೆಗೆದುಕೋ, ನಾನು ನಿನ್ನನ್ನು ಇಡೀ ಯುರೋಪನ್ನು ಸುತ್ತಿಸುತ್ತೇನೆ. ನನ್ನನ್ನು ಒಮ್ಮೆ ಓದು. ಐದು, ನಿಮ್ಮ ಮೆಚ್ಚಿನ ಯಾವುದಾದರೂ ಪುಸ್ತಕ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ ನನ್ನನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿದ್ದಾರೆ. ಒಂದು ಕಾನನದ ನಡುವೆ ಮಲೆನಾಡ ಇಬ್ಬರು ಪ್ರೇಮಿಗಳು ಪ್ರೇಮಿಸಿ ಓಡ ಹೋಗ ಬಯಸುತ್ತಾರೆ. ಹಾಗೆ ಹೋದ ಸಂದರ್ಭದಲ್ಲಿ ಅವರು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳು, ಸಮಾಜದ ದೃಷ್ಟಿಯಲ್ಲಿ ಜನರು ಅವರನ್ನು ಕಂಡ ಬಗೆ ಇವೆಲ್ಲವುಗಳನ್ನು ನನ್ನಲ್ಲಿ ಕುವೆಂಪುರವರು ಬರೆದಿದ್ದಾರೆ. ನಾನು ನಿನ್ನನ್ನು ರಂಜಿಸಬಲ್ಲೆನು, ನನ್ನನ್ನು ಓದು.
ಚಟುವಟಿಕೆ ಮೂರು, ಕರಪತ್ರ ಓದುವುದು. ಕೆಳಗಿನ ಕರಪತ್ರವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರು ಹಾಗೂ ಬಾಲ್ಯ ವಿವಾಹ ನಿಷೇಧ ಕರ್ನಾಟಕ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹದಿನಾರು. ಒಂದು, ಈ ಕರಪತ್ರದ ವಿಷಯ ಡ್ಯಾಶ್. ಉತ್ತರ, ಬಾಲ್ಯ ವಿವಾಹವನ್ನು ನಿಷೇಧಿಸುವುದು. ಎರಡು, ಈ ಕರಪತ್ರವನ್ನು ಪ್ರಕಟಿಸಿದವರು ಡ್ಯಾಶ್. ಉತ್ತರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ. ಮೂರು, ಈ ಕರಪತ್ರವನ್ನು ಓದಿದಾಗ ಅರ್ಥವಾದ ಮುಂಜಾಗೃತಾ ಕ್ರಮ. ಬಾಲ್ಯ ವಿವಾಹವನ್ನು ಮಾಡುವುದು ಅಪರಾಧವಾಗಿದೆ. ಹಾಗಾಗಿ ಇದರಲ್ಲಿ ಪಾಲ್ಗೊಳ್ಳುವ ಎಲ್ಲರೂ ಅಪರಾಧಿಗಳಾಗಿದ್ದಾರೆ. ಆದ್ದರಿಂದ ಮದುವೆಗೆ ಆತುರ ಮಾಡದೆ ಮಕ್ಕಳ ಭವಿಷ್ಯ ವೃದ್ಧಿಸುವುದರ ಕಡೆ ಗಮನ ಕೊಡಬೇಕು. ಹಾಗೂ ಇಂತಹ ಸನ್ನಿವೇಶಗಳು ಕಂಡು ಬಂದಲ್ಲಿ ತಕ್ಷಣ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಉಚಿತ ಕರೆಯನ್ನು ಮಾಡಬಹುದು. ನಾಲ್ಕು, ಈ ಕರಪತ್ರದಲ್ಲಿ ಸೂಚಿಸಿರುವ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನು ಬರೆಯೋಣ. ಶಾಲಾ ಮುಖ್ಯೋಪಾಧ್ಯಾಯರು. ಮಕ್ಕಳು ಬೆಳಗಿನಿಂದ ಸಂಜೆವರೆಗೆ ಇರುವುದು ಶಾಲೆಯಲ್ಲಿ. ಆದ್ದರಿಂದ ಮಕ್ಕಳಿಗೆ ಆಗುವ ಬಾಲ್ಯ ವಿವಾಹವನ್ನು ಮುಖ್ಯೋಪಾಧ್ಯಾಯರು ತಡೆದು ನಿಲ್ಲಿಸಬಹುದು. ಹಾಗೂ ಒಂದು ಸೊನ್ನೆ ಒಂಬತ್ತು ಎಂಟು ಈ ಸಂಖ್ಯೆಯು ಯಾವಾಗಲೂ ಅಸ್ತಿತ್ವದಲ್ಲಿ ಇರುತ್ತದೆ. ಇದಕ್ಕೆ ಎಲ್ಲಿಂದಲಾದರೂ ಕರೆ ಮಾಡಬಹುದು. ಚಟುವಟಿಕೆ ನಾಲ್ಕು, ಕರಪತ್ರ ರಚಿಸೋಣ. ನೀಡಿರುವ ಸೂಚನೆಗಳನ್ನು ಬಳಸಿಕೊಂಡು ಶಾಲೆಯ ದಾಖಲಾತಿ ಆಂದೋಲನಕ್ಕೆ ಕರಪತ್ರ ರಚಿಸೋಣ. ಸೂಚನೆಗಳು. ಶಾಲಾ ದಾಖಲಾತಿ ಆಂದೋಲನ. ಆತ್ಮೀಯ ಪೋಷಕರೇ, ನಿಮ್ಮ ಆರು ವರ್ಷದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಲ್ಲಿ ಸೇರಿಸಿ. ಇದರಿಂದ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಬೆಳೆಯುತ್ತದೆ. ಸರ್ಕಾರಿ ಶಾಲೆಯ ಸೌಲಭ್ಯಗಳು: ಉಚಿತ ದಾಖಲಾತಿ, ಸಮವಸ್ತ್ರ, ಪಠ್ಯ ಪುಸ್ತಕ, ಅಕ್ಷರ ದಾಸೋಹ ಮತ್ತು ಕ್ಷೀರ ಭಾಗ್ಯ ಯೋಜನೆ, ಉಚಿತ ಶೂ ಮತ್ತು ಸಾಕ್ಸ್, ಪ್ರತ್ಯೇಕ ಶೌಚಾಲಯ, ಶುದ್ಧ ಕುಡಿಯುವ ನೀರಿನ ಯೋಜನೆ, ಸ್ಮಾರ್ಟ್ ಕ್ಲಾಸ್, ಉಚಿತ ಆರೋಗ್ಯ ತಪಾಸಣೆ, ಕಬ್ಬಿಣಾಂಶ ಮಾತ್ರೆ, ಉಚಿತ ಮೊಟ್ಟೆ ಅಥವಾ ಶೇಂಗಾ ಚಿಕ್ಕಿ, ಪ್ರತಿಭಾ ಕಾರಂಜಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ನಮ್ಮ ಶಾಲೆಯ ವತಿಯಿಂದ. ಸೌಲಭ್ಯ ಉಚಿತ, ಕಲಿಕೆ ಖಚಿತ. ಕೂಲಿ ಬಿಡಿಸಿ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ. ಮನವಿ. ಪ್ರಧಾನ ಗುರುಗಳು, ಶಿಕ್ಷಕ ವರ್ಗ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಮಾನ್ಯ ಶಿಕ್ಷಣ ಮಂತ್ರಿಗಳು.
ಚಟುವಟಿಕೆ ಐದು, ದಿನಪತ್ರಿಕೆ ಓದುವುದು. ನೀಡಲಾಗಿರುವ ವರದಿಯನ್ನು ಓದಿ ಅರ್ಥೈಸಿಕೊಂಡು ಕೇಳಲಾಗಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ವರದಿ. ಕೇಳಲಾಗಿರುವ ಪ್ರಶ್ನೆಗಳು: ನೀವು ಓದಿರುವ ಅಥವಾ ನೋಡಿರುವ ದಿನಪತ್ರಿಕೆಗಳ ಹೆಸರುಗಳನ್ನು ಬರೆಯಿರಿ. ನಮ್ಮ ಮೈಸೂರು, ಪ್ರಜಾವಾಣಿ, ವಿಜಯ ಕರ್ನಾಟಕ, ದಿಗ್ವಿಜಯ, ಕನ್ನಡಪ್ರಭ, ಇಂದು ಸಂಜೆ. ಎರಡು. ಈ ದಿನಪತ್ರಿಕೆಯ ವರದಿಯು ಯಾವ ವಿಷಯವನ್ನು ಕುರಿತದ್ದಾಗಿದೆ? ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಶಿಕ್ಷಕರ ಮಹತ್ವ ಹಾಗೂ ರಾಷ್ಟ್ರಪತಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನನದ ಶುಭ ದಿನದ ಹಿನ್ನೆಲೆಯನ್ನು ಈ ದಿನಪತ್ರಿಕೆಯ ವರದಿ ನಮಗೆ ತಿಳಿಸುತ್ತದೆ. ಪ್ರಶ್ನೆ ಮೂರು, ರಾಧಾಕೃಷ್ಣನ್ ರವರ ಹುಟ್ಟಿದ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲು ಕಾರಣವೇನು? ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಸಾಧನೆ ಮಾಡಬೇಕು ಎಂದರೆ ಅವನ ಹಿಂದೆ ಪ್ರಮುಖ ಪಾತ್ರ ವಹಿಸುವುದು ಒಬ್ಬ ಗುರು. ರಾಧಾಕೃಷ್ಣನ್ ರವರು ಮೊದಲು ಒಬ್ಬ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸಿದ್ದರು ಮತ್ತು ಶಿಕ್ಷಕರನ್ನು ತುಂಬಾ ಗೌರವಿಸುತ್ತಿದ್ದರು. ಆದ್ದರಿಂದ. ಪ್ರಶ್ನೆ ನಾಲ್ಕು, ಗುರುವಿಲ್ಲದೆ ಗುರಿಯನ್ನು ತಲುಪುವುದು ಕಷ್ಟ. ಈ ಹೇಳಿಕೆಯನ್ನು ನಿಮ್ಮದೇ ಮಾತುಗಳಲ್ಲಿ ಚರ್ಚಿಸಿ ಬರೆಯಿರಿ. ಈ ಮಾತು ನಿಜವಾಗಿಯೂ ಸತ್ಯ. ಗುರು ಒಬ್ಬ ನಿಸ್ವಾರ್ಥಿ. ಅವನು ತನ್ನ ವಿದ್ಯಾರ್ಥಿಗಳನ್ನು ತನ್ನ ಮಕ್ಕಳಂತೆ ಕಾಣುತ್ತಾನೆ. ಒಬ್ಬ ಗುರು ತನ್ನ ವಿದ್ಯಾರ್ಥಿಗಳಿಗೆ ಹೇಳುವ ಮೌಲ್ಯಗಳು ವಿದ್ಯಾರ್ಥಿ ಕಾಣುವ ಕನಸಿನ ಗುರಿಯ ಕಡೆಗೆ ಕೊಂಡೊಯ್ಯುವ ದಾರಿಯಾಗಿದೆ. ಗುರು ಇಲ್ಲದೆ ಯಾವುದೇ ವಿದ್ಯಾರ್ಥಿಯು ಗುರಿಯನ್ನು ಸಾಧಿಸಲು ಕಷ್ಟವಾಗುತ್ತದೆ. ಗುರುವಿನ ಬೆಂಬಲವಿದ್ದರೆ ಸಾಕು, ನಮಗೆ ನಮ್ಮ ಗುರಿ ಸಿಕ್ಕೇ ಸಿಗುತ್ತದೆ. ಪ್ರಶ್ನೆ ಐದು, ಕಲಿಕಾ ಹಬ್ಬ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಗೆಳೆಯರೊಂದಿಗೆ ಚರ್ಚಿಸಿ ವರದಿಯನ್ನು ಬರೆಯೋಣ. ವರದಿ. ಕಲಿಕೆಗಳನ್ನು ಸಂಭ್ರಮಿಸುವ ಅದ್ಭುತವಾದ ಹಬ್ಬವೇ ಕಲಿಕಾ ಹಬ್ಬ. ಈ ಹಬ್ಬವು ಹಲವು ಶಾಲೆಯ ಮಕ್ಕಳ ಪ್ರತಿಭೆಗಳನ್ನು ಹೊರತರುವ ಸುಂದರವಾದ ಕ್ಷಣವಾಗಿದೆ. ಕಲಿಕೆಗಳ ಸರಣಿಯನ್ನು ನವರಸಗಳ ಬಾಂಧವ್ಯಗಳನ್ನು ತೋರುವ ಮಧುರವಾದ ಹಬ್ಬವಾಗಿದೆ. ಎಲ್ಲರೂ ಕೂಡಿ ಕಲಿಯುವ, ಒಂದಾಗಿ ಬರೆಯುವ ಪ್ರೀತಿಯ ಹಬ್ಬವೇ ಕಲಿಕಾ ಹಬ್ಬ. ಹೀಗೆ ಕಲಿಕಾ ಹಬ್ಬವನ್ನು ಮಾತಿನಲ್ಲಿ ವರ್ಣಿಸುವುದು ಅಸಾಧ್ಯ. ವಿವಿಧ ರೀತಿಯ ಕಲಿಕೆಗಳಲ್ಲಿ ನಾವು ತೊಡಗುತ್ತೇವೆ. ಹಾಗೆ ಎಲ್ಲರ ಜೊತೆಗೂಡಿ ಪ್ರಯೋಗಗಳನ್ನು ಮಾಡಿ ಆ ಪ್ರಯೋಗದ ವಿಶಿಷ್ಟವನ್ನು ತಿಳಿಯುತ್ತೇವೆ. ಒಟ್ಟಿನಲ್ಲಿ ಹೇಳುವುದಾದರೆ ಕಲಿಕೆಗಳ ಸುರಿಮಳೆಯೇ ಕಲಿಕಾ ಹಬ್ಬ.
ಪ್ರಶ್ನೆ ಆರು, ದಿನಪತ್ರಿಕೆಯಲ್ಲಿ ಯಾವ ಯಾವ ಪ್ರಕಾರದ ಸುದ್ದಿಗಳು ಬರುತ್ತವೆ ಎಂಬುದನ್ನು ಓದಿ ಬರೆಯೋಣ. ರಾಜಕೀಯ ವಿಷಯಗಳನ್ನು ತಿಳಿಸುತ್ತದೆ, ಕ್ರೀಡೆಗಳ ಬಗ್ಗೆ ತಿಳಿಸುತ್ತದೆ, ದುರಂತ ಸಂಗತಿಗಳನ್ನು ತಿಳಿಸುತ್ತದೆ, ವಿದ್ಯಾಭ್ಯಾಸದ ಬಗ್ಗೆ ತಿಳಿಸುತ್ತದೆ, ಕೃಷಿ ಬಗ್ಗೆ ತಿಳಿಸುತ್ತದೆ, ಜ್ಞಾನ ಚಟುವಟಿಕೆಗಳನ್ನು ಹೆಚ್ಚಿಸುತ್ತದೆ. ಚಟುವಟಿಕೆ ಆರು, ಕೈಬರಹ ಓದುವುದು. ಕೆಳಗಿನ ಕೈಬರಹವನ್ನು ಓದೋಣ. ಕೈಬರಹ ನನ್ನ ಕಲಿಕೆ.